ಆಮೇಲೆ ಹಾ
ಆಮೇಲೆ ಆ ಮಗಿನ ಎತ್ಕೊಂಡ್ ಬಂದಾತ್ರಿ. ಆಮೇಲೆ ಪುರೋಹಿತರು ಕರ್ದಾತ್ರಿ. ಆ ಪುರೋಹಿತರು ಚಂದ್ರಹಾಸ ಅಂತ ಹೆಸರಿಟ್ಟಿರ್ರಿ.
ಹಾ
ಆಮ್ಯಾಗ ಅವನಿಗೆ ಗುರುಕುಲಕ್ಕೆ ಕಳಿಸಿ ವಿದ್ಯಾಭ್ಯಾಸ ಎಲ್ಲ ಮುಗಿಸಾತ್ರಿ. ವಿದ್ಯಾಭ್ಯಾಸ ಮುಗಿಸಿ ಬಂದ್ಮೇಲೆ ಅವನಿಗೆ ನಮ್ಮ ಕುಳಿಂದಪ್ಪ ಅಧಿಕಾರ ಎಲ್ಲ ಕೊಟ್ರಿ. ಆವಾಗ ಅವ ದೇಶ ದಿಗ್ವಿಜಯ ಎಲ್ಲ ಮಾಡಿ ಎಲ್ಲರನ್ನು ಗೆದ್ದ ಕಪ್ಪ ಕಾಣಿಕೆ ಎಲ್ಲ ತಂದು ಬೊಕ್ಸ ಎಲ್ಲ ತುಂಬಿಸಾರ್ರಿ.
ಈಗ
ಈಗ ಅವರು ಪಟ್ಟ ಏರಿದ ದಿವಸ ಅಂತ ವಿಶೇಷ ಕಪ್ಪ ನಿಮ್ಗೆ ಮುಡಿಸಿ ಬರಕ್ ಹೇಳಾರ್ರಿ. ಹಂಗಾಗ ತಂದವ್ರಿ.
ತುಂಬಾ ಸಂತೋಷ. ನನ್ನ ಅಂತರಂಗದ ಬಾಗಿಲು ಸಂತೋಷದಿಂದ ಅದು ತೆರೆದು ನಿಂತಿದೆ, ಮುಚ್ಚಿಲ್ಲ, ತೆರೆದು ನಿಂತಿದೆ.
ಹಾ,
ಶಬ್ದ ಕೇಳ್ತ್ರಿ, ಶಬ್ದ ಕೇಳ್ತ್ರಿ.
ಕೇಳಿಸಿತಾ ಏನೆಂದು
ಹಾ, ನೀವು ಬಾಯಿ ತೆಗೆದಾಗ ಅಂತರಂಗದ ಶಬ್ದ ಬಾಗಿಲು ತೆಗ್ದದ್ದು.
ಅಂದ್ರೆ ನಮ್ಮ ಬಾಯಿ ಏನದು?
ಹಂಗಲ್ರಿ ಅಂತ ಹೇಳಿದ್ರಲ್ರಿ, ಹಂಗ ಗೊತ್ತಾತ್ರಿ.
ಹಾ, ಸಂತೋಷ ಆಯಿತು. ಹಾ, ಆಗ್ಲಿ ಈ ಕಪ್ಪ ಪಟ್ಟದ ಕಪ್ಪ, ದೇಶ ದಿಗ್ವಿಜಯ ಆಗಿದೆ.
ಇದ ಹೌದು. ಹಾ
ಹೌದ್ರಿ
ಚಂದ್ರಹಾಸನ ಅಭಿದಾನ ಎಲ್ಲ ರಾಜ್ಯವನ್ನು ಪ್ರವೇಶ ಮಾಡಿದ ಚಂದ್ರಹಾಸ ಇಲ್ಲಿ ಯಾಕೆ ಬರಲಿಲ್ಲ?
ಹೌದ್ರಿ ಹೌದ್ರಿ. ಅದಕ್ಕ ಒಂದು ಕಾರಣ ಐತ್ರಿ.
ಏನದು?
ನಮ್ಮ ಕುಳಿಂದಪ್ಪನವ್ರು ಹೇಳಾರ, ಎಲ್ಲ ಹೋಗ ಇಲ್ಲಿ ಹೋಗ್ಬೇಡ ಅಂತ ಹೇಳಾರ್ರಿ.
ಹಾ, ಯಾಕೋ
ಯಾಕಂದ್ರೆ ನಾವ್ ಇಷ್ಟು ದಿವಸ ನಿಮ್ಮನ್ನ ತಿಂದು ಬದುಕಿವ್ರಿ.
ನಾನು ಅದು ಇದ್ದೇನಲ್ಲ, ಈಗ
ಆಹಾ,
ನಮ್ಮನ್ನ ತಿಂದು ಹೇಗೆ ಬರ್ತೀವಿ?
ಅವ ಹೇಳುದ ಹಂಗಾರ್ರಿ, ನಿಮ್ಮನ್ನ ತಿಂದು ಬದುಕಿದ್ದ ಅಂತೇಳಿ.
ಹಾ, ನಾವು ನೀಡಿದ ಅನ್ನ ನಮ್ಮ ಪ್ರಭುತ್ವದ ನೆಲೆಯಲ್ಲಿದೆ ಆದೇಶ. ಹಾಗಾಗಿ ಆ ಅಭಿಮಾನ ಗೌರವ ಇದೆಯಲ್ಲ, ಏನು ಬಿಡು.
ಅಭಿನಾಮ ಐತ್ರಿ, ಅಭಿನಾಮ ಐತ್ರಿ.
ಹೇ,
ಹಾ,
ಏನ್ರಿ?
ಮಧ್ಯಾಹ್ನದ ಕಾಲ,
ಅದೇನಾತ್ರಿ,
ಹೌದಲ್ರಿ?
ದೇಹಕ್ಕೆ ಆಯಾಸ ಆಗಿದೆ ನಿಮಗೆ,
ಬಹಳ
ತುಂಬಾ ಆಗೈತ್ರಿ.
ಜೊತೆಗೆ ಹೊಟ್ಟೆ ಹಸಿವಾದಿರ್ಬೇಕು.
ಹಾ,
ಅಲ್ಲಿ ಭೋಜನ ಗ್ರಹ ಇದೆ, ಊಟ ಮಾಡಿಕೊಂಡು ಹೋಗಿ.
ಆಯ್ ಮಂಕ್ರಪ್ಪನವರ, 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 ಊಟ ಬ್ಯಾಡ್ರಿ, ಊಟ ಎಲ್ಲ ಬ್ಯಾಡ್ರಿ.
ನಮ್ಮ ಒತ್ತಾಯ ಆದ್ರೆ
ಅಲ್ರಿ. ಅಲ್ಲ, ನೀವು ಇವತ್ತೆಲ್ಲ ಮತ್ತೆ ಯಾವಾಗ ಬಂತುಡ್ರಿ.
ಊಟ ಮಾಡುವುದಿಲ್ಲ, ಮಾಡುವುದಿಲ್ಲ.
ಇಲ್ವೇ ಇಲ್ಲ.
ನಿಮ್ಮ ಹುಚ್ಚ ಬಿಡಿಸುವೆನು ಪೂರ್ಣ, ನಿಮ್ಮ ಹುಚ್ಚ ಬಿಡಿಸುವೆನು ಪೂರ್ಣ. ಆಗಲಿ ಹೇಗೆ ಈ ಪುಚ್ಚವೇ ನಮ್ಮ ಬರೋಕೆ.
ಯಾಕೆ ಊಟ ಮಾಡುದಿಲ್ಲ?
ನಮ್ಮ ಮನೆಯ ಭೋಜನ ಸೇರವೆ. ನೀವು ವೈರಿಗಳು, ವೈರಿಗಳು ಹಾಗೆ. ಆ ಕೋಪಿ
ಕರವ ಜೋಡಿಸಿ ನಿಂತರೆಲ್ಲ ಪೇದರಿಸಾದೆ ಧಾತಿಯ ಲಾಲಿಸುವುದಲ್ಲ. ಹರಿದಿನವಾದ ಕಾರಣದಿ ಶ್ರೀ ಹರಿದಿನ ಆದ ಕಾರಣದಿ ಊಟ ದೊರೆದೇ ವಲ್ಲದೆ ಬೇರೆ ಇಲ್ಲೆಮ್ಮ ಮನದಿ.
ಏ ಹಾಗೆ ತೀರಿದವನೇ ಏನಾಯ್ತು ಅಲ್ಲಿ? ನೀನು ಯಾವ ರೋಗ ಬಂದಿತ್ತು?
ಕಾರಣ
ಏನಾಯ್ತು?
ಕಾರಣ
ಪಾಪಿ ಮಕ್ಕಳೇ, ಊಟ ಮಾಡಿ.
ಊಟ ಮಾಡುದಿಲ್ಲ ಅಂತ ಹೇಳಿದ್ದು ಅಂಶ ಕಾಯಿಲೆ ಅಂತ ಕಣ್ಣು ಹಿಂಗ ಗಿಡ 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 ಅಂತ ತಿರ್ಸ್ಬಿಟ್ರೆ.
ನಮ್ಮ ಕಣ್ಣೆ ಹಾಗೆ.
ಅಲ್ರಿ, ನಾವು ಊಟ ಮಾಡಕ್ಕಿಲ್ಲ ಹೇಳೋದ್ ಸತ್ಯ ರೀ. ಕಾರಣ ಐತ್ರಿ, ನೀವು ನಮ್ಮ ಜಾತಿಗಿಂತ ಕಡಿಮೆ
ಏನದು? ನಿಮ್ಮ ಜಾತಿಗೆ ನಾನು ಕಡಿಮೆಯಾ?
ಅಂತಲ್ರಿ.
ಮತ್ತೆ
ಅದಕ್ಕೂ ಒಂದು ಕಾರಣ ಐತ್ರಿ.
ಏನದು?
ನಮ್ಗೆ ರಥ ಐತ್ರಿ, ರಥ
ಎಲ್ಲಿದೆ ರಥ? ರಥ ಎಲ್ಲಿದೆ?
ಇದಲ್ರಿ ನಮ್ಮ ರಥ ಹರಿತ,
ವ್ರತ,
ನಮ್ಮ ರಥ ಹರಿತ
ಹರಿತ ವ್ರತ,
ಹರಿತ ಹರಿ
ಹರಿತ ಕತ್ತಿಯ ಹರಿತ, ನಿಮಗೆ ಇರೀತ.
ಅದಲ್ಲ, ಹರಿತ.
ಹರಿ ವ್ರತ
ಹಾ,
ಹರಿವ್ಯರ್ಥ.
ಯಾವ್ದಾದ್ರು
ಅದ ಅಂದ್ರೆ ಏಕದೋಷಿ ವ್ರತ.
ಏಕ ದೋಸೆ, ಎರಡು ದೋಸೆ ಇಲ್ಲ, ಒಂದೇ ದೋಸೆ ತಿನ್ನುದು.
ಅದಲ್ರಿ
ಕಡಿಮೆ ನಿಮಗೆ ಏನು ಗತಿ ಇರಲ್ಲ.
ಅದಲ್ರಿ, ಇದು ತಿಂಗಳ ಎರಡು ಬರ್ತೈತಲ್ರಿ.
ಹಾ, ತಿಂಗಳು ಎರಡು ವರ್ಷಕ್ಕ
ಹಾ, ಈ
ಹರಿ ರಥ ಏಕದೋಷಿ ರಥ.
ತಿಂಗಳ ಎರಡು ಬರ್ತೈತಲ್ರಿ, ತಿಂಗಳ ಎರಡು ಬರ್ತೈತಲ್ರಿ.
ಎರಡು ಪಕ್ಷಗಳು.
ಹಾ ಹಾ, ಅದಾರಿ ಹರಿವ್ಯರ್ಥ
ಹಾ, ಏಕಾದಶಿ ವ್ರತ ಯಾರಿಗೆ?
ತಕೊಳ್ರಿ ನಮ್ಮ ಯಾರಿಗೋ ಯಾರಿಗೋ
ನಮ್ಗಾರಿ.
ಹಸಿ ಹಂದಿ ಮಾಂಸ ತಿನ್ನುವ ಇದು ಏಕಾದಶಿ ವ್ರತ.
ಆ ವ್ರತದ ಆಚಾರ ಗೊತ್ತಾ?
ಗೊತ್ತ್ರೆ ಗೊತ್ತ್ರೆ ಗೊತ್ತ್ರೆ.
ವಿಧಾನ ಗೊತ್ತಾ? ಪದ್ಧತಿ ಗೊತ್ತಾ? ಏನ್ ಗೊತ್ತು?
ಈ ಏಕದೋಸೆ ಐತಲ್ರಿ, ಏಕದೋಸೆ ಅದ್ರ ಮುಂಚಿನ ದಿವಸ ನಿಮ್ ತಿಥಿ ಯಾವ್ದ್ರಿ?
ಅಲ್ರಿ? ಹಾ, ನಿಮ್ ತಿಥಿ ಹೇಳಿ.
ನನಗೆ ಗೊತ್ತಾಗಿ ನಮ್ಮ ತಿಥಿ ನೋಡೋದಕ್ಕೆ ಬಂದವರು. ಒಂದೇ ನಿಮಿಷ.
ಅಲ್ರಿ, ಈಗ ನಿಮ್ಗ ನಾ ಸರಿ ಮಾಡಿ ಹೇಳ್ತೀನಿ ರೀ, ಕೇಳ್ರಿ. ಈಗ ಗಸ್ಮಿ ಅಲ್ರಿ, ಗಸ್ಮಿ ನಂತರ ಏಕದೋಷಿ. ಈ ಗಸ್ಮಿ
ಏಕ ದೋಸೆ ಆದ್ಮೇಲೆ ಎರಡು ದೋಸೆ, ಎರಡು ದೋಸೆ ಆದ್ಮೇಲೆ ಮೂರು ದೋಸೆ.
ದೋಸೆ, ಈ ಗಸ್ಮಿ ದಿವಸ ಐತಲ್ರಿ,
ದಶಮಿ ನೀ ಕರ್ಮ.
ಅದಾರಿ
ಅದ್ರಲ್ಲಿ ನಾವು ಏನ್ ಮಾಡ್ತೀವ್ರಿ? ಒಂದು ಊಟ ಮಾಡ್ತೀವ್ರಿ.
ದಶಮಿಯ ದಿವಸ ಒಂದೇ ಹೊತ್ತು
ಒಂದ ಮಾಡ್ತೇವ್ರಿ. ನೀವು ಕಣ್ಣು ಬಿಡ್ಬೇಡ್ರಿ, ಕಣ್ಣು ಬಿಡ್ಬೇಡ್ರಿ, ನೀವು ಕಣ್ಣು ಬಿಡ್ಬೇಡ್ರಿ, ನೀವು ಕಣ್ಣು ಬಿಡ್ಬೇಡ್ರಿ.
ಏನು? ನನ್ನ ಕಣ್ಣು ಅದು, ನಿಮ್ಮ ಕಣ್ಣು ಅಲ್ಲ.
ಹೌದ್ರಿ, ನಿಮ್ದ ಬಿಡ್ಬೇಡ್ರಿ.
ಅಂದ್ಮೇಲೆ ನಿನ್ನ ಕಣ್ಣು.
ಅಯ್ಯ, ನೀವು ಕಣ್ಣು ಬಿಟ್ರೆ ನಮ್ಮ ನುಂಗಾಕ ಬಂದ ಅಂತ ಕಾಣ್ತೈತ್ರಿ.
ಹಾ ಅಂದ್ರೆ
ಅಂದ್ರೆ ಎದ್ರಿಕೆ ಆಕತ್ರಿ.
ಹಾ ಹರಿವ್ರತ. ನಾಳೆ ಊಟ ಉಪಚಾರ ಮುಗಿಸಿ ಹೊಯ್.
ನಾಳೆ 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 ಊಟ ಮಾಡ್ತೇವ್ರಿ.
ಉಳಿದ ಅಧಿಕಾರ ವ್ಯಾಪ್ತಿಯಲ್ಲಿ ಕಾಲ ಕಳೆದವರು ನೀವು.
ಹೌದ್ರಿ?
ಹೌದ್ರಿ
ಈಗ ಮಹಾರಾಜ ಯಾರು? ಚಂದ್ರಹಾಸ.
ಹೌದ್ರಿ.
ಹೇಗೆ ಅವನ ಅಧಿಕಾರ, ಅವನ ವ್ಯವಹಾರ ರಂಗ, ಅವನ
ಆಯ್ ಮಂತ್ರಿಗಳ, ಮಂತ್ರಿಗಳ, ಏನ್ ಕೇಳ್ತೀರ್ರಿ, ಏನ್ ಕೇಳ್ತೀರ್ರಿ?
ಹೇಳು ನೀನು.
ಅಲ್ರಿ?
ಹಂಗಲ್ರಿ, ಚಂದಪ್ಪನವ್ರ ಅಧಿಕಾರಕ್ಕೆ ಬಂದದ್ದೇ ಬಂದದ್ದು, ಬಂದದ್ದೇ ಬಂದದ್ದು.
ಹಾ ಹ್ಮ್ ಹಾ
ಭಾರಿ ಸುಧಾರಣೆ ಆಗೈತೆ,
ಸುಧಾರಾಣಿ ಅವಳೆಲ್ಲಿ ಬಂದ್ಲು ಅಲ್ಲಿ?
ಹೌದ್ರಿ, ಅದಲ್ಲ ಸುಧಾರಾಣಿ
ಸುಧಾರಣೆ.
ಅಭಿವೃದ್ಧಿ.
ಅಲ್ರಿ.
ಹಾ ಹಾ ಹೌದು,
ನೀವು ಎಲ್ಲ ಹೋಗುದ್ ಬೇಡ್ರಿ, ನಾವು ಮೊದ್ಲು ಹೇಗೋ ಮಾತಾಡ್ತೀವ್ರಿ, ಈಗ ಎಷ್ಟು ಶುದ್ಧ ಮಾತಾಡ್ತೀವ್ ನೋಡ್ರಿ.
ಪರಮ ಶುದ್ಧ.
ಅದೇ ಶುದ್ಧ ಮಾತಾಡ್ತೀವ್ರಿ.
ಶುದ್ಧ ಎಲ್ಲಿದೆ ಅಂತ ಕೇಳಿದ್ರೆ ಇಲ್ಲೇ ಉಂಟು. ಮತ್ತೆ
ಮರ ಇಲ್ಲ ಕಡ್ದಲ್ಲಿ ಸಸಿ ನೆಟ್ಟಾರ್ರಿ.
ಹೋ ಹಾಗೆ ಎಷ್ಟು ಕಡಿತೇವೋ ನಿನ್ನ ಒಡೆಯ ಆಜ್ಞೆ ಹಾಗಾಗಿದೆ.
ಹೌದು, ಅಷ್ಟೇ ನೆಡುದ್ರಿ. ಹೌದ್ರಿ, ಅಷ್ಟೇ ಅಲ್ರಿ.
ಒಳ್ಳೆಯ ಲಕ್ಷಣವಾಗಿ. ಹಾ ಹಾ
ಇನ್ನೊಂದು ಹೇಳ್ತೇನ್ರಿ, ನೀವು ಮೊದ್ಲು ಬಹಳಷ್ಟು ಸಲ ಬಂದಾರಲ್ರಿ ನೋಡಿ, ನೀವು ವಿಕಾರ ಮಾಡ್ರಿ, ನೀವು ವಿಕಾರ ಮಾಡ್ರಿ.
ಹೌದು. ಏನು ವಿಕಾರ?
ಅಂದ್ರ
ನಿಮಗೆ ಒಂದು ಸರಿ ಇಲ್ಲ, ವಿಕಾರ ಆಗುದು ಹೇಗೆ ಮತ್ತೆ?
ಅಲ್ರಿ, ಇದು ತಲೆ ಒಳಗ.
ವಿಚಾರ ಮಾಡು.
ಹೌದ್ರಿ.
ಹಾ
ಮೊದ್ಲು ನಮ್ಮೂರಲ್ಲಿ ಎಷ್ಟು ಜನ ಹೆಣ್ಣು ಮಕ್ಳು ಇದ್ರಿ?
ನೋಡು, ನನಗೆ ಒಂದೇ ಕೆಲಸ. ನಿಮ್ಮ ಊರಿನ ಹೆಣ್ಣು ಮಕ್ಕಳು ಎಷ್ಟಿದ್ದಾರೆ, ಗಂಡು ಮಕ್ಕಳು ಎಷ್ಟಿದ್ದಾರೆ, ವಯೋವೃದ್ಧಿ ಎಷ್ಟಿದ್ದಾರೆ, ಪ್ರಾಯ ಸಮರ್ಥಿ ಎಷ್ಟಿದ್ದಾರೆ.
ಹಂಗಲ್ರಿ, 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 ಬಹಳ ಇದ್ದವ್ರಿ.
ಹಾ ಹ್ಮ್ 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 ನಾನು ಲೆಕ್ಕ ಇರ್ಲಿಲ್ಲ,
ಅಂದ್ರೆ ನಾ ಈಗೆಲ್ಲ ಹೇಳತ್ರಿ, ಈಗಲ್ಲ, ಮೊದ್ಲು ನೀವು ಬರುವಾಗ ಅಲ್ರಿ, ಅಂದ್ರೆ ಇದ್ರಲ್ರಿ,
ನಾನು ಅಮ ಅಲ್ವಲ್ಲ.
ಅಲ್ರಿ, ಇದ್ರಲ್ರಿ, ಅವ್ರಿಗೆ ಒಂದಾದ್ರೂ ವ್ಯವಸ್ಥೆ ಅಂತ ಇತ್ತೇನ್ರಿ?
ಹಾ ಹಾ ನನಗೆ ಗೊತ್ತಿಲ್ಲ, ಹೇಳು.
ಏನ್ ವ್ಯವಸ್ಥೆ ಇಲ್ಲ ಐತ್ರಿ.
ಹಾ ಹಾ
ಈಗ ಆಗಲ್ರಿ, ಹೆಣ್ಣು ಮಕ್ಳಿಗಂತ ಮಹಿಳಾ ಸಮಾಧಿ ಮಾಡಾರ್ರಿ.
ಗೊತ್ತಾಯ್ತು ನನಗೆ. ಚಂದ್ರಹಾಸ ಅಧಿಕಾರಕ್ಕೆ ಬಂದ ಮೇಲೆ ಅಲ್ಲಿರುವಂತಹ ಮಹಿಳೆಯರನ್ನ ಸಮಾಧಿ ಮಾಡಿಬಿಟ್ಟ.
ಕೊಡ್ದು ಹೂತ್ ಹಾಕಿ ಮ್ಯಾಲ ಕಲ್ಲು ನೆಡುದಲ್ರಿ.
ಮತ್ತೆ?
ಹೌದು, ಅಂದ್ರೆ ಈ ಮಧ್ಯಾಹ್ನ ಆದ ಕೂಡ್ಲೆ ಎಲ್ಲ ಹೆಣ್ಮಕ್ಳು ಒಟ್ಟಿಗೆ ಸೇರ್ಕೊಂಡು ಕುಚು ಕುಚು ಕುಲು ಕುಲು ಕುಚು ಕುಚು ಕುಲು ಕುಲು.
ಮಹಿಳಾ ಸಮಾಜ ಅದರ ಸುಧಾರಣೆಗಾಗಿ ಹೊರಟಿದ್ದಾನೆ. ಮಹಿಳಾ ಕೇಂದ್ರ.
ಮತ್ತೆ ನೀವು ಮೊದ್ಲು ನಮ್ಮೂರಿಗೆ ಬಂದಿದ್ರಲ್ರಿ?
ಒಳ್ಳೆಯ ಕ್ಷಣ. ಹೌದು.
ನಮ್ಮೂರಿಗೆ ಬಂದಿದ್ರಲ್ರಿ? ನಮ್ಮೂರ್ನಲ್ಲಿ ಛತ್ರಿ ಇಟ್ಟಿತ್ರಿ.
ಛತ್ರಿ ನಿಮ್ಮ ಮನೆಯಲ್ಲಿ ಎಷ್ಟು ಛತ್ರಿ ಇದೆ, ಯಾರಿಗಿಲ್ಲ ಅಂತ ಕೊಡುವುದಕ್ಕೆ ಹುಡುಕುವುದಕ್ಕೆ ಹೊರಟವನ.
ಅದಲ್ರಿ, ಈ ಮಳೆ ಬಂದಾಗ ಹಿಂಗ್ ಮಾಡುದಲ್ರಿ. ಛತ್ರ,
ಅನ್ನ ಛತ್ರ.
ಈಗ ಹಂಗಲ್ರಿ. ಈಗ ನೀವು ನಮ್ಮೂರಿಗೆ ಬರ್ರಿ, ದಾರಿ ಮ್ಯಾಗ ಎಷ್ಟು ಛತ್ರಿ ಬೇಕ್ರಿ.
ಹೋ ಹಾಗೆ.